Raichur ಜಿಲ್ಲೆಯ devdurga ತಾಲೂಕಿನ ಕೆ ಇರಬಗೇರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಯಿತ ಗ್ರಾಮೀಣ ಭಾಗದ ಜನರಿಗೆ ರಸ್ತೆ, ಕುಡಿಯುವ ನೀರು, ಚರಂಡಿ ಇತ್ಯಾದಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಯಿತ ಗ್ರಾಮ ಪಂಚಾಯತಿ ಜನರು. ಗ್ರಾಮ ಪಂಚಾಯತಿ ಜನರು ಸಾಕಷ್ಟು ಸಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೆ ಮತ್ತೆ ಪಿ ಡಿ ಅವರಿಗೆ ಮನವಿ ಮಾಡಿದ್ರು ಕೂಡ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡದ ಆ, ಈ ಒಂದು ಗ್ರಾಮ ಪಂಚಾಯತಿಯವರು ಈ ಒಂದು ಗ್ರಾಮ ಪಂಚಾಯತಿಯ ಒಂದು ಮೂಲಭೂತ ಸೌಕರ್ಯಗಳ ಕೊಡ್ತಕ್ಕಂಥ ಕರ್ತವ್ಯಗಳಂದ್ರೆ ಮೊದಲು ಶುದ್ಧ ಕುಡಿಯುವ ನೀರು, ಆ, ರಸ್ತೆ, ಚರಂಡಿ ಸ್ವಚ್ಛತೆ ಕೂಡ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕಾಗಿದ್ದು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನರಿಗೆ ಸದ್ಯಕ್ಕೆ ಕುಡಿಯುವ ನೀರಿನ ಆ ಸಮಸ್ಯೆಯನ್ನು ಸಾಕಷ್ಟು ಕಾಡ್ತಾ ಇದ್ದು, ಆ, ಈ ಒಂದು ದೃಶ್ಯಾವಳಿಗಳನ್ನ ತಾವು ನೋಡ್ತಾ ಇರಬಹುದು. ಈ ಒಂದು ದೃಶ್ಯಾವಳಿಗಳಲ್ಲಿ ಕಾಣಿಸ್ತಕ್ಕಂತ ಒಂದು ಇದರಲ್ಲಿ ಮಹಿಳೆಯರು ಏನ್ ಹೇಳ್ತಾರೆ, ಈ ಒಂದು ಮಹಿಳೆಯರ ಆ ಒಂದು ಬೇಡಿಕೆಗಳೇನು, ಮಹಿಳೆಯರಿಗೆ ಎಷ್ಟು ದಿವಸಗಳಿಂದ ತೊಂದರೆ ಆಗ್ತಾ ಇದೆ, ಮಹಿಳೆಯರ ಒಂದು ಕುಡಿಯುವ ನೀರಿನ ಸಮಸ್ಯೆಗೆ ಯಾವ ರೀತಿ ಎದುರಿಸ್ತಾ ಇದ್ದಾರೆ ಆ ಸೊ ಅನ್ನೋದನ್ನ ನಾವು ನೋಡೋಣ ಬನ್ನಿ.
ಅವ್ರಿಗೆ ತಿಳಿಸಿವಿ, ಎಲ್ಲ ತಿಳಿಸಿವ್ರಿ. ಏನು ಒಬ್ಬರು ಪೀಡು ಮಾತಾಡೋದಿಲ್ಲ, ಇನ್ನೊಬ್ರು ಅಧ್ಯಕ್ಷರು ಮಾತಾಡೋದಿಲ್ಲ. ಎಲ್ಲ ಏನ್ ಮಾಡಿದ್ದು ಮಾಡಿವಿ, ಎಲ್ಲ ಮಾತಾಡಿದ್ ಮಾತಾಡಿದ್ರ ಏನ್ ಒಂದ್ ಗುಟ್ಟಕ್ ನೀರ್ ಬಿಡೋದಿಲ್ರಿ. ನಾವ್ ಯಾವಾಗ ಮಾಡ್ಬೇಕು, ಯಾವಾಗ ಬಿಡ್ಬೇಕು, ಯಾವಾಗ ಕೆಲ್ಸಕ್ ಹೋಗ್ಬೇಕು? ಆ ಕೂಲಿಕಾರರ ಕೆಲ್ಸ ಅಂದ್ರ ಒಬ್ರು ಕರ್ಕೊಂಡ್ ಹೋಗೋದಿಲ್ಲ, ಒಬ್ರು ಇಲ್ಲ. ಏನ್ ಮಾಡ್ಬೇಕು?
ಅಂದ್ರೆ ಈಗ ನರೇಗಾದಲ್ಲಿ ಕೂಲಿ ಕೆಲಸ ಕೊಡ್ತಾ ಇದ್ರಲ್ಲ, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ವಾ ಹೇಗೆ?
ಇಲ್ಲ, ಅದು ಕೂಡ ಕೊಟ್ಟಿಲ್ಲ ರೀ, ಅದು ಕೂಡ ಕೊಟ್ಟಿಲ್ಲ. ಕೂಲಿಕಾರರ ಕೆಲ್ಸ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ. ಮನ್ಯಾಗ ಸಂಸಾರ ಹೆಂಗ್ ಮಾಡ್ಬೇಕು? ಬಡವ್ರ ಲೆಕ್ಕ ಗುಂಪು ಎತ್ತುತ್ತೀವಿ, ಗುಂಪಿಗೆ ಹೆಂಗ್ ಕಟ್ಟಬೇಕು? ಯಾವ್ದು ಸಮಸ್ಯೆ ಮಾಡ್ಬೇಕ್ರಿ? ಆ ನಾಲ್ವರು ಮಕ್ಳು ಇದ್ದವ್ರು, ನಾಲ್ವರು ಎಲ್ಲ ಇದ್ರು ಸಂಸಾರ ಹೆಂಗ್ ನಡಿಬೇಕ್ರಿ ನಮ್ಗೆ?
ತಮ್ಮ ಹೆಸರು?
ಆ ಲಕ್ಷ್ಮೀ.
ತಮ್ಮ ಹೆಸರು? ಓಕೆ.
ಇಲ್ಲ ಸರ್, ಈಗ ನಾವು ಹೇಳಿ ಹೇಳಿ ಕನಿಷ್ಠ ಒಂದ್ ಹತ್ತು ಹತ್ತತ್ತು ಮಂದಿ ಹೋಗ್ತೀವ್ರಿ. ನೀವು ಹೋದ್ರೆ ಏನಂತಾರ, ನಾವು ಅದೇ ಹೋದಾಗಷ್ಟೇ ನಾವು ನೀರ್ ಬಿಡ್ತೀವಿ ಅಂತಾರ್ರಿ. ನೀರೇ ಇಲ್ಲ ನೋಡ್ರಿ, ಬರಬ್ಬರಿ ಒಂದ್ ವರ್ಷ ಆಯ್ತ್ರಿ. ಒಂದು ವರ್ಷ ಆಯ್ತು ನೀರಿಲ್ಲ. ನೀರ್ ಕೇಳಕ್ ಹೋದ್ರೆ ಏನಂತಾರ, ಏ ನಾ ಆಯ್ತು ನಾಳೆ ಕೊಡ್ತೀವಿ, ನಾಡ್ದ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಡ್ದ ಕೊಡ್ತೀವಿ ಅಂತ ಹೇಳ್ತಾರ್ರಿ.
ಅದೇ ಇದೇ ರೀತಿ ಎಷ್ಟ್ ಸರ್ತಿ ಹೇಳಿದಾರ ಅವರು, ಹೇಗೆ ಅಂತ?
ಏ, ನಾನು ಹತ್ತು ಸಲ ಹೇಳಿನ್ರಿ. ನಾವು ಹತ್ತು ಸಲ ಪಂಚಾಯತಿಗೆ ಹೋಗಿ, ಹತ್ತು ಸಲ ನಮ್ಮ ಎಲ್ಲ ಸಿಬ್ಬಂದಿಗಳು ಹತ್ತು ಸಲ ಹೋಗಿವ್ರಿ ನಾವೆಲ್ಲರೂ.
ಸರ್, ಇವೆಲ್ಲವೂ ಮೌಖಿಕವಾಗಿಯೋ ಅಥವಾ ಏನ್ ಲೆಟರ್ ಏನಾದ್ರು ಕೊಟ್ಟಿದ್ರ, ಈ ರೀತಿ ಸಮಸ್ಯೆ ಇದೆ ಅಂತ ಕೂಡ ತಿಳಿಸಿದ್ರ ಹೇಗೆ?
ನಾವು ಸಮಸ್ಯೆ ಏನಿಲ್ರಿ, ಅವ್ರು ಮಾಡ್ತು ಅಂದ್ಮೇಲೆ ನಾವು ಲೆಟರ್ ಕೂಡ ಕೊಟ್ಟಿಲ್ರಿ. ಮಾಡ್ ಬರ್ತೀವಿ, ನಾಳೆ ಬರ್ತೀವಿ ಅಂತ ಹೇಳ್ತಾರ್ರಿ. ನಾಳೆ ಇಲ್ಲ ನಾಡ್ದಿಲ್ಲ ಆಯ್ತು ನಾವ್ ಹೇಳಿದ್ವ, ನಾವ್ ಆ ಕಡೆ ಸರಿ ಅವ್ರು.
ಅಮಾಯಕ ಜನಗಳು ಲೆಟರ್ ಕೊಡ್ತಾರೆ, ಊರಿನ ಪರಿಹಾರ ಗೊತ್ತಾಗಲ್ವಾ?
ಹಾ, ಏನ್ ಕೊಡನ್ರಿ
ಹ್ಮ್
ಮತ್ತೆ?
ಅಮಾಯಕರು ಲೆಟರ್ ಕೊಡ್ತಾರೆ, ಊರಿನ ಸಮಸ್ಯೆ ಎಲ್ಲ ಮಾಡ್ಕೊಂತಾರ ಹೋತಾರ. ಅಮಾಯಕರು ಏನ್ ಲೆಟರ್ ಕೊಡ್ತಾರೆ ಹೇಳು? ನೀರಿನ ಸಮಸ್ಯೆ ಗೊತ್ತಾಗಲ್ಲ ಇಲ್ಲಿ ಊರಾಗ. ಓಟ್ ಹಾಕ್ಸಂತಾರ ಹೋತಾರ, ಏನಿಲ್ಲ.
ಓಕೆ. ಅಂದ್ರೆ ಈ ಒಂದು ಗ್ರಾಮಕ್ಕ ಬರೀ ಕುಡಿಯುವ ನೀರಿನ ಸಮಸ್ಯೆನಾ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕೂಡ ಇದೆಯಾ ಏನಾದ್ರು?
ಎಲ್ಲಾ ರಸ್ತೆ ಕೂಡ ಹೊಲ್ಸ ನೋಡ್ರಿ, ರಸ್ತೆ ಕೂಡ ಇಲ್ಲ, ರಸ್ತೆ ಕೂಡ ಎಲ್ಲ ಹೊಲ್ಸಿದಾವ್ರಿ.
ಇಲ್ಲಿ ನೋಡ್ರಿ, ಮುಂದೆ ಹೋಗಿ ನೋಡ್ರಿ, ಅಲ್ಲಿ ಕುಚ್ಚ ಗುಂಡೆ ಆಗ್ಯದ್ರಿ.
ಹಾ.
ಊರ್ ಹೋಗ್ರಿ, ಆಚೆ ಆಚೆಕ್ ಹೋಗ್ರಿ ನೋಡ್ರಿ ನೀವು.
ತಮ್ಮ ಹೆಸರು?
ರಂಗಣ್ಣ ನಾಯ್ಕ.
ಓಕೆ.